ಯುದ್ಧದ ಮಧ್ಯದಲ್ಲಿ ಒಬ್ಬ ಬ್ರಿಟಿಷ್ ಅಧಿಕಾರಿ ತನ್ನ ಮೇಲಧಿಕಾರಿಗಳಿಗೆ, ನಾವು ಎಲ್ಲಾ ಕಡೆಯಿಂದಲೂ ಸುತ್ತುವರೆದಿದ್ದೇವೆ ಮತ್ತು ಸಹಾಯ ತಕ್ಷಣ ಬರದಿದ್ದರೆ ಬೆಳಗಿನ ಹೊತ್ತಿಗೆ ಇಡೀ ಪಡೆ ನಾಶವಾಗುತ್ತದೆ ಅಂತ ಯಾಕೆ ಬರೆಯಬೇಕಾಯಿತು ಗೊತ್ತಾ? ಇದು ಕಾಲ್ಪನಿಕ ಕಥೆಯಲ್ಲ. ಸಾವಿರದ ಎಂಟುನೂರ ಹದಿನೆಂಟರ ಜನವರಿ ಒಂದರಂದು Bhima Koregaon ಕದನದ ಸಮಯದಲ್ಲಿ ಬರೆಯಲಾದ ಅಧಿಕೃತ ಬ್ರಿಟಿಷ್ ಮಿಲಿಟರಿ ಪತ್ರವಿದು. ಈ ಪತ್ರವು ಯುದ್ಧದ ನಿಜವಾದ ಸಂದರ್ಭಗಳ ಬಲವಾದ ಪುರಾವೆಗಳನ್ನು ಒದಗಿಸುತ್ತದೆ. ಪುಣೆ ಜಿಲ್ಲೆಯ ಭೀಮಾ ನದಿಯ ದಡದಲ್ಲಿರುವ ಕೋರೆಗಾಂವ್ ಗ್ರಾಮದ ಬಳಿ ಈ ಯುದ್ಧ ನಡೆಯಿತು. ಆದ್ದರಿಂದ ಭೀಮಾ ನದಿ ಮತ್ತು ಗ್ರಾಮದ ಹೆಸರು ಸೇರಿ ಇದನ್ನು Bhima Koregaon ಎಂದು ಹೆಸರಿಸಲಾಯಿತು. ನಂತರ ಕೆಲವು ಜನರು ಭೀಮಾ ಪದವನ್ನು ಜೈ ಭೀಮ್ನೊಂದಿಗೆ ಸಂಯೋಜಿಸಲು ಮತ್ತು ಅದನ್ನು ಡಾಕ್ಟರ್ ಅಂಬೇಡ್ಕರ್ ಮತ್ತು ಬುಡಕಟ್ಟು ಚಳುವಳಿಯೊಂದಿಗೆ ಸಂಯೋಜಿಸಲು ಪ್ರಯತ್ನಿಸಿದರು. ಆದರೆ ಹೆಸರಿನ ನಿಜವಾದ ಮೂಲ ನದಿ ಮತ್ತು ಆ ಗ್ರಾಮ. ಸಾವಿರದ ಎಂಟುನೂರ ಹದಿನೆಂಟರ ಜನವರಿ ಒಂದರಂದು ಮೂರನೇ ಆಂಗ್ಲೋ ಮರಾಠ ಯುದ್ಧದ ಸಮಯದಲ್ಲಿ ಬ್ರಿಟಿಷರು ಕೇವಲ ಏಳ್ನೂರ ಎಪ್ಪತ್ತೈದು ಸೈನಿಕರನ್ನು ಹೊಂದಿದ್ದರು. ಅದೇ ಸಮಯದಲ್ಲಿ ಪೇಶ್ವೆ ಎರಡನೇ ಬಾಜಿರಾವ್ ಮತ್ತು ಛತ್ರಪತಿ ಪ್ರತಾಪ್ ಸಿಂಗ್ ಮಹಾರಾಜರ ಬೆಂಬಲದೊಂದಿಗೆ ಸುಮಾರು ಇಪ್ಪತ್ತೆಂಟು ಸಾವಿರ ಮರಾಠ ಸೈನಿಕರು ಬಂದರು. ಮರಾಠ ಸೈನ್ಯವು ವಿವಿಧ ಜಾತಿಗಳು ಮತ್ತು ಸಮುದಾಯಗಳ ಯೋಧರನ್ನು ಒಳಗೊಂಡಿತ್ತು. ಸಾವಿರದ ಎಂಟುನೂರ ಹದಿನೇಳು ಮತ್ತು ಸಾವಿರದ ಎಂಟುನೂರ ಹದಿನೆಂಟರ ಮೂರನೇ ಆಂಗ್ಲೋ ಮರಾಠ ಯುದ್ಧದ ಸಮಯದಲ್ಲಿ ಬ್ರಿಟಿಷರು ಭಾರತದ ಮೇಲೆ ತಮ್ಮ ಹಿಡಿತವನ್ನು ಬಲಪಡಿಸಿಕೊಳ್ಳುತ್ತಿದ್ದಾಗ ಮತ್ತು ಪೇಶ್ವೆ ಎರಡನೇ ಬಾಜಿರಾವ್ ಅವರ ಬೆಳೆಯುತ್ತಿರುವ ಶಕ್ತಿಯನ್ನು ಎದುರಿಸಲು ಪ್ರಯತ್ನಿಸುತ್ತಿದ್ದ ಸಂದರ್ಭದಲ್ಲಿ ಈ ಯುದ್ಧವು ಅಧಿಕಾರ ಮತ್ತು ನಿಯಂತ್ರಣಕ್ಕಾಗಿ ನಡೆಯಿತು. ಬೆಳಗ್ಗೆ ಪ್ರಾರಂಭವಾದ ಹೋರಾಟವು ದಿನವಿಡೀ ಮುಂದುವರಿಯಿತು. ಪರಿಸ್ಥಿತಿ ಎಷ್ಟು ಗಮನಾರ್ಹವಾಗಿ ಹದಗೆಟ್ಟಿತು ಎಂದರೆ ಬ್ರಿಟಿಷ್ ಅಧಿಕಾರಿ ಕ್ಯಾಪ್ಟನ್ ಸ್ಟ್ಯಾಂಟನ್ ತನ್ನ ಮೇಲಧಿಕಾರಿಗಳಿಗೆ ಪತ್ರ ಬರೆಯಬೇಕಾಯಿತು. ತಮ್ಮ ಸೈನ್ಯವನ್ನು ಸುತ್ತುವರಿಯಲಾಗಿದೆ, ಅನೇಕ ಸೈನಿಕರು ಕೊಲ್ಲಲ್ಪಟ್ಟಿದ್ದಾರೆ ಮತ್ತು ಸಹಾಯ ಬರದೆ ಹೋದರೆ ಬೆಳಗಿನ ವೇಳೆಗೆ ಇಡೀ ಪಡೆ ನಾಶವಾಗಬಹುದು ಎಂದು ಅವರು ಸ್ಪಷ್ಟವಾಗಿ ಹೇಳಿದ್ದರು. ಬ್ರಿಟಿಷರು ಗೆಲ್ಲುವ ಸ್ಥಿತಿಯಲ್ಲಿ ಇರಲಿಲ್ಲ ಎಂದು ಇದು ಸ್ಪಷ್ಟವಾಗಿ ಸೂಚಿಸಿತ್ತು. ರಾತ್ರಿ ಒಂಬತ್ತು ಗಂಟೆ ಸುಮಾರಿಗೆ ಮರಾಠ ಸೇನೆಯು ತನ್ನ ದಾಳಿಯನ್ನು ನಿಲ್ಲಿಸಿ ಕೋರೆಗಾಂವ್ನಿಂದ ಸತಾರಾಗೆ ಹೊರಟಿತು. ಮುಂದೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತಮ್ಮ ಬರಹಗಳು ಮತ್ತು ಭಾಷಣಗಳಲ್ಲಿ ಈ ಬಗ್ಗೆ ಉಲ್ಲೇಖಿಸಿ ಗೆಲುವಿನ ಸಾಧ್ಯತೆಯ ಹೊರತಾಗಿಯೂ ಇದು ಯಾಕೆ ಸಂಭವಿಸಿತು ಎಂದು ಪ್ರಶ್ನಿಸಿದರು. ಮರುದಿನ ಬೆಳಗ್ಗೆ ಬಲವರ್ಧನೆಗಾಗಿ ಬ್ರಿಟಿಷ್ ಪಡೆಗಳು ಬಂದಿದ್ದವು. ಆದರೆ ಆ ಹೊತ್ತಿಗೆ ಯುದ್ಧ ಮುಗಿದಿತ್ತು. ಅಂದರೆ ಬಲವರ್ಧನೆಗಳು ವಿಜಯ ಸಾಧಿಸಲಿಲ್ಲ. ಈ ಯುದ್ಧವು ಜಾತಿಗಳ ನಡುವೆ ನಡೆದಿರಲಿಲ್ಲ. ಬ್ರಿಟಿಷರಂತೂ ಮಹಾರ್ ಜನರನ್ನು ತಮ್ಮ ಸೈನ್ಯಕ್ಕೆ ಸೇರಿಸುವುದನ್ನು ನಿಷೇಧಿಸಿದ್ದರು. ಆದರೆ ಮರಾಠ ಸೈನ್ಯದಲ್ಲಿ ಸಿಡ್ನಾಕ್ ಮಹಾರ್ನಂತಹ ವೀರಯೋಧರು ಇದ್ದರು. ಡಾಕ್ಟರ್ ಅಂಬೇಡ್ಕರ್ ಕೂಡ ಬ್ರಿಟಿಷರ ಪರವಾಗಿ ಹೋರಾಡುವುದು ಹೆಮ್ಮೆ ಪಡುವಂತಹದ್ದಲ್ಲ ಎಂದು ಸ್ಪಷ್ಟವಾಗಿ ಹೇಳಿದ್ದಾರೆ. ಅವರು ಈ ಯುದ್ಧವನ್ನು ಎಂದಿಗೂ ಶೌರ್ಯ ಅಥವಾ ವಿಜಯದ ದಿನ ಎಂದು ಕರೆಯಲಿಲ್ಲ. ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ಡಾಕ್ಟರ್ ಅಂಬೇಡ್ಕರ್ ಅವರು ಕೋರೆಗಾಂವ್ ಭೀಮಾಗೆ ಭೇಟಿ ನೀಡಿದ್ದು ವಿಜಯವನ್ನು ಆಚರಿಸಲು ಅಲ್ಲ, ಬದಲಾಗಿ ತಾರತಮ್ಯದ ವಿರುದ್ಧ ಧ್ವನಿ ಎತ್ತಲು. ಸೈನ್ಯಕ್ಕೆ ಸೇರುವ ವಿಚಾರದಲ್ಲಿ ಬ್ರಿಟಿಷರು ಮಾಡುತ್ತಿದ್ದ ತಾರತಮ್ಯದ ವಿರುದ್ಧ ಧ್ವನಿ ಎತ್ತಲು ಅವರು ಕೋರೆಗಾಂವ್ ಭೀಮಾಕ್ಕೆ ಹೋಗಿದ್ದರು. ಆದ್ದರಿಂದ ಕೋರೆಗಾಂವ್ ಭೀಮಾ ಕದನವು ಜಾತಿ ಯುದ್ಧವಾಗಿರಲಿಲ್ಲ, ಸೇಡಿನ ಕಥೆಯಾಗಿರಲಿಲ್ಲ ಅಥವಾ ಯಾರಿಗೂ ನಿರ್ಣಾಯಕ ವಿಜಯವಾಗಿರಲಿಲ್ಲ. ಅದು ಒಂದು ಹೋರಾಟವಾಗಿತ್ತು. ಅದರ ನೈಜ ವಿಚಾರ ಇಂದಿಗೂ ದಾಖಲೆಗಳಲ್ಲಿ ಸ್ಪಷ್ಟವಾಗಿ ಇದೆ.